ನಮಸ್ಕಾರ, ನೀವು ನೋಡ್ತಿದ್ದೀರಾ Kannadanadu News. ನಾನು ವಿನೋದ್. ಇದೀಗ ಹೆಡ್ಲೈನ್ಸ್. ಬೆಂಗಳೂರಿನಲ್ಲಿ ನಡೆದ ಪೊಲೀಸ್ ಅಧಿಕಾರಿಗಳ ವಾರ್ಷಿಕ ಸಭೆ, ಬಾಂಬ್ ನಿಷ್ಕ್ರಿಯ ದಳದ ಮೊಬೈಲ್ ಲ್ಯಾಬ್ ಪರಿಶೀಲಿಸಿದ ಸಿಎಂ. ಚಿತ್ರದುರ್ಗದಲ್ಲಿ ನಡೆಯಲಿದೆ ಶೋಷಿತ ಸಮುದಾಯಗಳ ಸಮಾವೇಶ, ಸಭೆ ಯಶಸ್ವಿಗೆ ಸರ್ವ ಸಿದ್ಧತೆಗಳು ನಡೆದಿವೆ ಎಂದ ರಾಮಚಂದ್ರಪ್ಪ. ಜಿಲ್ಲೆಯಲ್ಲೂ ಹೆಚ್ಚುತ್ತಿರುವ ಕಳ್ಳತನ ಪ್ರಕರಣಗಳು, ಕುಡಿತಿನಿಯಲ್ಲಿ ಬೈಕ್ ಕಳುವಿಗೆ ಯತ್ನ, ಸಿಸಿಟಿವಿಯಲ್ಲಿ ದೃಶ್ಯ ಸೆರೆ. ವಾರ್ತೆಗಳ ವಿವರ. ಚಿತ್ರದುರ್ಗದಲ್ಲಿ ನಡೆಯಲಿರುವ ಶೋಷಿತ ಸಮುದಾಯಗಳ ಜಾಗೃತಿ ಸಮಾವೇಶ ಯಶಸ್ವಿಗೊಳಿಸಲು ಸರ್ವ ಸಿದ್ಧತೆಗಳು ಜರುಗಿವೆ ಎಂದು ರಾಮಚಂದ್ರಪ್ಪ ತಿಳಿಸಿದರು. Ballari ನಗರದ ಖಾಸಗಿ ಹೋಟೆಲ್ನಲ್ಲಿಂದು ಆಯೋಜಿಸಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಕರ್ನಾಟಕ ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟದ ಅಧ್ಯಕ್ಷರು ಮತ್ತು ಶೋಷಿತ ಸಮುದಾಯಗಳ ಪ್ರಧಾನ ಸಂಚಾಲಕ ಕೆಎಂ ರಾಮಚಂದ್ರಪ್ಪ, ಇದೇ ತಿಂಗಳು ಇಪ್ಪತ್ತೆಂಟನೇ ತಾರೀಕು ಚಿತ್ರದುರ್ಗದಲ್ಲಿ ನಡೆಯಲಿರುವ ಶೋಷಿತ ಸಮುದಾಯಗಳ ಜಾಗೃತಿ ಸಮಾವೇಶದಲ್ಲಿ ಶೋಷಿತ ಸಮುದಾಯಗಳಾದ ಅಲ್ಪಸಂಖ್ಯಾತ, ಹಿಂದುಳಿದ ಮತ್ತು ದಲಿತ ಸಮಾಜದ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಲು ಹಾಗೂ ಸಮಾವೇಶ ಯಶಸ್ವಿಗೊಳಿಸಲು ಸಿದ್ಧತೆಗಳು ನಡೆದಿವೆ ಎಂದು ತಿಳಿಸಿದ್ದಾರೆ.
ಕರ್ನಾಟಕ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ ಹಾಗೂ ಹಿಂದುಳಿದ ಜಾತಿಗಳ ಒಕ್ಕೂಟ ಇವೆರಡರ ಸಹಯೋಗದೊಂದಿಗೆ ಜನವರಿ ಇಪ್ಪತ್ತೆಂಟರಂದು ಚಿತ್ರದುರ್ಗದ ಶ್ರೀ ಮಾದಾರ ಚೆನ್ನಯ್ಯ ಮಠದ ಪಕ್ಕದ ಸುಮಾರು ನೂರ ಐವತ್ತು ಎಕರೆ ಜಾಗದಲ್ಲಿ ಈ ಶೋಷಿತ ಸಮುದಾಯಗಳ ಜಾಗೃತಿ ಸಮಾ ರಾಜ್ಯ ಸಮಾವೇಶವನ್ನು ಮಾಡಲು ಎಲ್ಲ ಪೂರ್ವ ತಯಾರಿಗಳನ್ನು ನಾವು ಮಾಡ್ಕೋತಾ ಇದ್ದೀವಿ. ಈ ದಿವಸ Ballari ಜಿಲ್ಲೆಯಲ್ಲಿ ಒಂದು ಪೂರ್ವಭಾವಿ ಸಭೆಯನ್ನು ಮಾಡಿ ಎಲ್ಲ ಶೋಷಿತ ಸಮುದಾಯದ ಬಂಧುಗಳನ್ನು ಆ ಒಂದು ಸಮಾವೇಶದಲ್ಲಿ ಭಾಗವಹಿ ಭಾಗವಹಿಸಲು ಕೋರಿಕೊಳ್ಳಲಾಗಿ ಈ ಒಂದು ಪೂರ್ವಭಾವಿ ಸಭೆಯನ್ನು ನಾವು ಆಯೋಜನೆಯನ್ನು ಮಾಡಿದ್ದೀವಿ. ಈ ಜಾಗೃತಿ ಸಮಾವೇಶ ಏನು ಶೋಷಿತ ಸಮುದಾಯಗಳು ಹಿಂದುಳಿದ ಜಾತಿಗಳಲ್ಲಿ ಸುಮಾರು ಇನ್ನೂರು ಜಾತಿಗಳು ಇದ್ದಾವೆ. ಪರಿಶಿಷ್ಟ ಜಾತಿಯಲ್ಲಿ ನೂರ ಒಂದು ಜಾತಿ ಇದ್ದಾವೆ. ಪರಿಶಿಷ್ಟ ಪಂಗಡದಲ್ಲಿ ಸುಮಾರು ಐವತ್ತೊಂದು ಜಾತಿಗಳಿದ್ದಾವೆ. ಅಲ್ಪಸಂಖ್ಯಾತರು ತಮಗೆಲ್ಲರಿಗೂ ಗೊತ್ತಿದೆ, ಈ ರಾಜ್ಯದಲ್ಲಿ ಎರಡನೇ ಸ್ಥಾನದ ಮೂರನೇ ಸ್ಥಾನದಲ್ಲೋ ಇರ್ತಾರೆ ಅವರು. ಇವ್ರ ಜೊತೆಗೆ ಹೇಳ್ಕೊಳ್ಳೋದಕ್ಕೆ ಜಾತಿ ಹೆಸರೇ ಇಲ್ಲದಂತಹ ಅಲಮಾರಿಗಳು ಕೂಡ ನಮ್ಮ ರಾಜ್ಯದಲ್ಲಿದ್ದಾರೆ. ಇವರನ್ನೆಲ್ಲ ಒಂದು ವೇದಿಕೆಗೆ ತರುವಂತ ಒಂದು ಪ್ರಯತ್ನದಲ್ಲಿ ಈ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ ರಚನೆಯಾಗಿದೆ. ಆ ಒಂದು ಪ್ರಯುಕ್ತ ಈ ಜನರಲ್ಲಿ ಜಾಗೃತಿ ಇಲ್ಲ. ನಮಗೇನೇ ಅನ್ಯಾಯಗಳಾಗ್ಲಿ ಅಥವಾ ಸರ್ಕಾರದಿಂದ ಯಾವುದೇ ಸವಲತ್ತುಗಳನ್ನ ನಾವು ಪಡಿಬೇಕು ಅಂತ ಅನ್ನೋದಾಗ್ಲಿ, ಅವುಗಳ ಬಗ್ಗೆ ಯಾವ ಕಿಂಚಿತ್ತೂ ಅವರಲ್ಲಿ ಜ್ಞಾನನೇ ಇಲ್ಲ ಅಂತಂದ್ರೆ ತಪ್ಪಾಗಲ್ಲ. ಆ ವಿಷಯದಲ್ಲಿ ಅವರನ್ನ ಜಾಗೃತಿ ಮಾಡುವುದು ಮತ್ತೆ ಈ ಶೋಷಿತ ಸಮುದಾಯಗಳನ್ನ ಸಂಘಟಿಸಿ ಮುಂದೆ ಎಂಥ ಅನ್ಯಾಯಗಳು ಅಥವಾ ಸವಲತ್ತುಗಳು ಬೇಕಾದಾಗ ಸರ್ಕಾರಗಳ ವಿರುದ್ಧ ಹೋರಾಟಗಳನ್ನು ಮಾಡೋದಾಗ್ಲಿ, ಒತ್ತಾಯಗಳನ್ನು ಮಾಡೋದಾಗ್ಲಿ ಈ ಒಂದು ಮಹಾ ಒಕ್ಕೂಟದ ಮುಖಾಂತರ ಮಾಡಬೇಕು ಅಂತ ನಾವು ತೀರ್ಮಾನ ಮಾಡ್ಕೊಂಡಿದ್ದೀವಿ. ಈ ಎಲ್ಲ ಸಮುದಾಯದ ಜನ ರಾಜ್ಯದಲ್ಲಿ ಸಾವಿರಾರು ವರ್ಷಗಳಿಂದ ತುಳಿತಕ್ಕೆ ಒಳಪಟ್ಟಂಥವ್ರು. ನಮಗೆ ಸ್ವತಂತ್ರ ಬಂದ ಮೇಲೆ, ನಮ್ಮ ಸಂವಿಧಾನ ಬಂದ ಮೇಲೆ ನಾವು ನಾವು ಸ್ವತಂತ್ರರಾಗಿದ್ದೀವಿ, ನಾವು ಎಲ್ಲರಂತೆ ನಾವು ನಾವು ಬದುಕ್ಬೋದು ಅಂತ ಒಂದು ನಿರೀಕ್ಷೆಯಲ್ಲಿದ್ದಂಥ ಜನ ಈಗಲೂ ಕೂಡ ಅವರ ಒಂದು ಸವಲತ್ತುಗಳಿಗೆ ಹೋರಾಟಗಳನ್ನು ಮಾಡುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ದೃಷ್ಟಿಯಲ್ಲಿ ಸರ್ಕಾರಗಳನ್ನ ಕಣ್ಣನ್ನ ನಾವು ತೆರೆಸ್ಬೇಕಾಗಿದೆ. ಅದರಲ್ಲೂ ಸಂವಿಧಾನ ಸಂವಿಧಾನ ಎಲ್ಲರಿಗೂ ಸಮ ಸಮಾಜವಾದ ಸಮ ಸಮ ಅವಕಾಶಗಳನ್ನ ಸಮ ಸಮಾಜವನ್ನ ನಿರ್ಮಾಣ ಮಾಡಬೇಕು ಅಂತ ಒಂದು ಆಶಯ ಸಂವಿಧಾನದಲ್ಲಿ ಇದ್ರೂ ಕೂಡ ಅದು ಇನ್ನೂ ಇನ್ನೂ ಕೂಡ ಆ ಒಂದು ವಿಷಯದಲ್ಲಿ ನಾವು ಇನ್ನೂ ನಮ್ಮ ದೇಶದಲ್ಲಿ ಅದನ್ನ ಪ್ರಗತಿ ಕಾಣ್ತಾ ಇಲ್ಲ. ಆ ದೃಷ್ಟಿಯಲ್ಲಿ ಈಗ ಆ ಸಂವಿಧಾನಕ್ಕೇನೆ ಕುತ್ತು ತರಂತಹ ಘಟನೆಗಳು ನಡೀತಾ ಇದ್ದಾವೆ. ಆಡಳಿತದಲ್ಲಿ ಇರ್ತಕ್ಕಂತಹ ಕೇಂದ್ರ ಸರ್ಕಾರದ ಪ್ರತಿನಿಧಿಗಳು, ಸಚಿವರುಗಳಾಗಿರ್ಬೋದು, ಎಂ ಪಿಗಳಾಗಿರ್ಬೋದು, ಅಥವಾ ಆ ಆ ಒಂದು ಅಧಿಕಾರರೂಢ ಪಕ್ಷದ ಸದಸ್ಯರುಗಳಾಗಿರ್ಬೋದು, ಸಂವಿಧಾನನ ಬದಲಾಯಿಸೋದಕ್ಕೆ ನಾವು ಅಧಿಕಾರಕ್ಕೆ ಬಂದಿದ್ದೀವಿ ಅಂತ ಒಂದು ಮಾತನ್ನು ಹೇಳ್ತಿದ್ದಾರೆ. ಆ ಸಂವಿಧಾನವನ್ನ ವಿರೋಧ ಮಾಡ್ತಿರ್ತಕ್ಕಂತಹ ಶಕ್ತಿ ಯಾವ್ದಪ್ಪ ಅಂದ್ರೆ ಆರ್ ಎಸ್ ಎಸ್. ಆ ಆರ್ ಎಸ್ ಎಸ್ ಸಂವಿಧಾನದ ವಿರೋಧಿ. ಅದು ಸಂವಿಧಾನದ ಆಶಯಗಳಿಗೆ ವಿರುದ್ಧವಾಗಿ ಅವರು ಕೆಲಸ ಮಾಡುವಂತ ಸಂಘಟನೆ ಅದು. ಆ ಸಂವಿಧಾನದ ರಕ್ಷಣೆ ಇಲ್ಲ ಅಂತಂತ ಅಂತಂದಿದ್ರೆ ನಾವು ಇಲ್ಲಿ ಕೂತು ಈ ಒಂದು ಸಭೆಯನ್ನು ಮಾಡುವಂತ ಸ್ವತಂತ್ರ ನಮ್ಗೆ ಇರ್ತಾ ಇರ್ಲಿಲ್ಲ. ಆ ಸಂವಿಧಾನದ ರಕ್ಷಣೆ ಇರೋದ್ರಿಂದ ನಾವು ಇವತ್ತು ಇಲ್ಲಿ ಕೂತ್ಕೊಂಡು ಮಾಡ್ತಿದ್ದೀವಿ. ಅಂತ ಒಂದು ಸಂವಿಧಾನವನ್ನ ಬದಲಾವಣೆ ಮಾಡ್ಬೇಕು ಅಂತ ಹೊರಟವರೇ ಅದನ್ನ ನಮ್ಮ ಕಾಣ್ದಿದ್ದಂಗೆ ಬಹಳ ಆ ಸಂವಿಧಾನವನ್ನು ದುರ್ಬಲಗೊಳಿಸ್ತಾ ಇದ್ದಾರೆ.
ಆ ದುರ್ಬಲ ಗೊತ್ತಿಲ್ಲದಂಗೆ ದುರ್ಬಲಗೊಳಿಸ್ತಾ ಇದ್ದಾರೆ. ಆ ಮೀಸಲಾತಿಯನ್ನ ಕೊಟ್ಟರು. ಸಂವಿಧಾನ ಬಂದಾಗಿಂದ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಮೀಸಲಾತಿ ಇತ್ತು. ಆ ಮೀಸಲಾತಿಯನ್ನ ಕೊಟ್ರೆ ಇವರೆಲ್ಲ ಮುಂದುವರೆದು ಬಿಡ್ತಾರೆ. ಏನು ಈ ಸಂವಿಧಾನವನ್ನ ಬದಲಾವಣೆ ಮಾಡಬೇಕು, ಈ ಜನರನ್ನ ನಾವು ನೂರು ವರ್ಷಗಳ ಹಿಂದೆ ಯಾವ ರೀತಿಯಲ್ಲಿ ಇತ್ತು ಈ ಸಮಾಜ, ಆ ಸ್ಥಿತಿಗೆ ತಗೊಂಡೋಗ್ಬೇಕು. ಆ ಶ್ರೇಣೀಕೃತ ಶ್ರೇಣೀಕೃತ ಸಮಾಜ ಏನು ಆ ಮನುಸ್ಮೃತಿಯಲ್ಲಿ ಇತ್ತು ಆ ಒಂದು ಸ್ಥಿತಿಗೆ ತಗೊಂಡೋಗ್ಬೇಕು ಅಂತ ಅನ್ನೋ ಉದ್ದೇಶ ಅವರಲ್ಲಿ ಇರೋದ್ರಿಂದ ಏನಾದ್ರೂ ಮಾಡಿ ಆ ಸಂವಿಧಾನವನ್ನ ಬದಲಾವಣೆ ಮಾಡಬೇಕು ಅಂತ ಹುನ್ನಾರ ನಡೀತಾ ಇದೆ. ಮತ್ತೆ ಏನಾದ್ರೂ ಈ ಒಂದು ಸರ್ಕಾರ ಅಧಿಕಾರಕ್ಕೆ ಬಂದಿದ್ದೇ ಆದ್ರೆ ನಮ್ಮ ಒಂದು ಹಕ್ಕುಗಳಿಗೂ ಕೂಡ ಚ್ಯುತಿ ಬರುವಂತ ಚ್ಯುತಿ ಬರಬಹುದು ಅಂತ ಅನ್ನೋದನ್ನ ನಾವೆಲ್ಲನೂ ಊಹೆ ಮಾಡ್ಕೋಬೇಕಾಗ್ತದೆ. ಇಂಥ ಒಂದು ಸಮಯದಲ್ಲಿ ಈ ಒಂದು ಏನು ಸವಲತ್ತುಗಳನ್ನ ಈ ತಳ ಸಮುದಾಯಗಳನ್ನ ಮೇಲೆತ್ತಬೇಕು, ಆ ಸಮುದಾಯಗಳ ಒಂದು ಏನು ಸಾಮಾಜಿಕವಾಗಿ, ಆರ್ಥಿಕವಾಗಿ ಮತ್ತು ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಯಾವ ಸ್ಥಿತಿಗಳಲ್ಲಿದ್ದಾರೆ ಅಂತ ಅನ್ನೋದನ್ನ ತಿಳ್ಕೊಳ್ಬೇಕು ಅಂತ ಅನ್ನೋ ಉದ್ದೇಶದಿಂದ ಅಂತ ಸಮುದಾಯಗಳನ್ನು ಏನು ಇನ್ನು ಇದುವರೆಗೂ ಅಭಿವೃದ್ಧಿ ಕಾಣದೇ ಇರತಕ್ಕಂತಹ ಸಮುದಾಯಗಳನ್ನು ಮೇಲೆತ್ತಬೇಕು ಅಂತ ಅನ್ನೋ ಉದ್ದೇಶದಿಂದ ಈಗಿನ ಹಾಲಿ ಮುಖ್ಯಮಂತ್ರಿಗಳು ಕಳೆದ ಒಂದು ಅಧಿಕಾರಾವಧಿಯಲ್ಲಿ ಎರಡು ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಈ ಕಾಂತರಾಜ್ ಆಯೋಗದಲ್ಲಿ ಈ ಒಂದು ಸರ್ವ ಜನರ ಸರ್ವ ಜನರ ಈ ಸಮೀಕ್ಷೆಯನ್ನ ಮಾಡ್ಬೇಕು, ಜಾತಿವಾರು ಸಮೀಕ್ಷೆ ಮಾಡ್ಬೇಕು ಅಂತಂತ ಅವರ ಕಾಂತರಾಜ್ ಅವರ ನೇತೃತ್ವದಲ್ಲಿ ಒಂದು ಆಯೋಗವನ್ನ ರಚನೆ ಮಾಡಿ ಆ ಒಂದು ಆಯೋಗ ಮಾಹಿತಿಯೆಲ್ಲ ಸಂಗ್ರಹ ಮಾಡಿ ಆ ಒಂದು ವರದಿಯನ್ನು ಕೊಡೋ ಟೈಮ್ಗೆ ಆ ಸರ್ಕಾರ ಹೋಯ್ತು. ಮುಂದೆ ಬಂದಂತ ಸರ್ಕಾರ ಆ ಒಂದು ಕಾಂತರಾಜ್ ವರದಿಯನ್ನ ಸ್ವೀಕಾರ ಮಾಡಿ ಅಂತ ಅವ್ರು ಎಷ್ಟೇ ಕೇಳ್ಕೊಂಡ್ರು, ಆಮೇಲೆ ನಾವೆಲ್ಲ ಈ ಹಿಂದುಳಿದ ಜಾತಿಗಳ ಒಕ್ಕೂಟದಿಂದನೂ ನಾವು ಬಹಳ ಹೋರಾಟಗಳನ್ನು ಕೂಡ ನಾವು ಮಾಡಿದೀವಿ ಅದನ್ನ ತಗೊಳ್ಬೇಕು ಅಂತ. ಆದ್ರೆ ಯಾವುದೇ ಬೆಲೆ ಇಲ್ಲದೆ ಆಯ್ತು ಆ ಹಿಂದಿನ ಸರ್ಕಾರಗಳಲ್ಲಿ. ಆ ದೃಷ್ಟಿಯಲ್ಲಿ ಆ ಕಾಂತರಾಜ್ ವರದಿ ಏನಾದ್ರೂ ಜಾರಿಗೆ ಬಂದಿಲ್ಲ ಅಂತಂದ್ರೆ ನಮಗೆ ಸಿಗ್ಬೇಕಾದಂತಹ ಸವಲತ್ತುಗಳು, ಆ ಮೀಸಲಾತಿಯ ಗೊಂದಲವನ್ನ ಮಾಡಿಟ್ಟವರಲ್ಲ ಈ ಬಿಜೆಪಿ ಸರ್ಕಾರಗಳು ಬಂದಾಗೆಲ್ಲ ಬಿಜೆ ಆ ಒಂದು ಮೀಸಲಾತಿಯನ್ನ ಗೊಂದಲದಲ್ಲಿನೇ ಇದೆ ಅವರು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಯಾವುದೋ ಜಾತಿ ತಗೊಬರೋದು, ಹಿಂದುಳಿದ ಜಾತಿಗಳ ಪಟ್ಟಿಯಲ್ಲಿ ಸೇರಿಸೋದು, ಮತ್ತೆ ಯಾರನ್ನೋ ಎತ್ಕಟ್ಟೋದು, ನಮ್ಗೆ ಯಾ ಇದನ್ನ ಕೂಡ ಕೇಳ್ರಿ, ನೀವು ಡಿಮ್ಯಾಂಡ್ ಮಾಡಿ ನಾವು ಕೊಟ್ಬಿಡ್ತೀವಿ ಅಂತ ಹೇಳೋದು, ಬೇರೆ ಜ ಮುಂದುವರೆದ ಜನಾಂಗಗಳನ್ನು ಎತ್ಕಟ್ಟೋದು, ಈ ಹುನ್ನಾರಗಳೆಲ್ಲ ನಡೀತಾ ಇದ್ದಾವೆ.
ಬೆಂಗಳೂರಿನಲ್ಲಿಂದು ನಡೆದ ಪೊಲೀಸ್ ಅಧಿಕಾರಿಗಳ ವಾರ್ಷಿಕ ಸಮಾವೇಶಕ್ಕೆ ಆಗಮಿಸಿದ್ದ ಸಿಎಂ ಸಿದ್ದರಾಮಯ್ಯನವರು ಬಾಂಬ್ ಪತ್ತೆ ಮತ್ತು ನಿಷ್ಕ್ರಿಯ ದಳದ ಮೊಬೈಲ್ ಲ್ಯಾಬ್, ವಿಧಿ ವಿಜ್ಞಾನ ಮೊಬೈಲ್ ಲ್ಯಾಬ್ ವಾಹನವನ್ನು ಪರಿಶೀಲಿಸಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಬೆಂಗಳೂರಿನಲ್ಲಿ ರಾಜ್ಯ ಪೊಲೀಸ್ ಮಹಾನಿರ್ದೇಶಕರ ಕಚೇರಿಯಲ್ಲಿ ನಡೆದ ಹಿರಿಯ ಪೊಲೀಸ್ ಅಧಿಕಾರಿಗಳ ವಾರ್ಷಿಕ ಸಮಾವೇಶದಲ್ಲಿ ಭಾಗವಹಿಸಿ ಬಾಂಬ್ ಪತ್ತೆ ಮತ್ತು ನಿಷ್ಕ್ರಿಯ ದಳದ ಮೊಬೈಲ್ ಲ್ಯಾಬ್, ವಿಧಿ ವಿಜ್ಞಾನ ಮೊಬೈಲ್ ಲ್ಯಾಬ್ ವಾಹನ, ಮೊಬೈಲ್ ಕಮಾಂಡ್ ಮತ್ತು ಕಂಟ್ರೋಲ್ ಸೆಂಟರ್ ವಾಹನದ ಉನ್ನತೀಕರಣದ ಕಾರ್ಯಕ್ಷಮತೆಯನ್ನು ಪರಿಶೀಲಿಸಿದರು. ಇದೇ ಸಂದರ್ಭದಲ್ಲಿ ಗೃಹ ಸಚಿವ ಜಿ ಪರಮೇಶ್ವರ್, ಗೃಹ ಕಾರ್ಯದರ್ಶಿ ಉಮಾಶಂಕರ್, ರಾಜ್ಯ ಪೊಲೀಸ್ ಮಹಾನಿರ್ದೇಶಕ ಅಲೋಕ್ ಮೋಹನ್, ಮುಖ್ಯಮಂತ್ರಿಗಳ ಕಾರ್ಯದರ್ಶಿ ತ್ರಿಲೋಕ್ ಚಂದ್ರ, ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿಗಳಾದ ಗೋವಿಂದರಾಜು ಮತ್ತು ನಾಸೀರ್ ಅಹಮದ್ ಅವರು ಉಪಸ್ಥಿತರಿದ್ದರು. ಬಳ್ಳಾರಿ ನಗರ ಸೇರಿದಂತೆ ಜಿಲ್ಲೆಯಲ್ಲಿ ಕಳ್ಳತನ ಪ್ರಕರಣಗಳು ಹೆಚ್ಚಾಗುತ್ತಿದ್ದು, ನಿನ್ನೆ ರಾತ್ರಿ ಓರ್ವ ಬೈಕ್ ಕಳವು ಮಾಡುತ್ತಿರುವ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಬಳ್ಳಾರಿ ನಗರದಲ್ಲಿ ಕಳೆದ ಒಂದು ವಾರದಲ್ಲಿಯೇ ಎರಡ್ಮೂರು ಕಳ್ಳತನ ಪ್ರಕರಣಗಳು ನಡೆದಿದ್ದು, ಇದೀಗ ಕುಡಿತಿನಿ ಪಟ್ಟಣದಲ್ಲಿ ಬೈಕ್ ಕಳುವಿನ ಯತ್ನ ನಡೆದಿದ್ದು ಪಟ್ಟಣದ ಜನರನ್ನ ಆತಂಕಕ್ಕೆ ಎಡಮಾಡಿಕೊಟ್ಟಿದೆ. ನಿನ್ನೆ ರಾತ್ರಿ ಹನ್ನೊಂದು ಮೂವತ್ತರ ಸುಮಾರಿಗೆ ಓರ್ವ ಯುವಕ ಬುಡ್ಗ ಜಂಗಮ ಕಾಲೋನಿಯಲ್ಲಿ ಮನೆಯ ಮುಂದೆ ನಿಲ್ಲಿಸಿದ್ದ ವಾಹನವನ್ನ ಕದ್ದು ಪರಾರಿಯಾಗುತ್ತಿರುವ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು, ಸದ್ಯ ಬೈಕ್ ಸಿಕ್ಕಿದ್ದು ಕಳ್ಳರು ಪರಾರಿಯಾಗಿದ್ದಾರೆ ಎಂದು ತಿಳಿದುಬಂದಿದೆ. ಕೇಂದ್ರ ಸರ್ಕಾರದಿಂದ ನೂತನವಾಗಿ ಜಾರಿ ಮಾಡಲಾದ ಕಲಂ ನೂರ ಆರರ ಉಪವಿಧಿ ಒಂದು ಮತ್ತು ಎರಡನ್ನ ಹಿಂದಕ್ಕೆ ಪಡೆಯಬೇಕು ಎಂದು ಒತ್ತಾಯಿಸಿ ಜನವರಿ ಹದಿನೇಳರಿಂದ ಅನಿರ್ದಿಷ್ಟಾವಧಿ ಮುಷ್ಕರ ನಡೆಸಲಾಗುವುದು ಎಂದು tumakuru ಜಿಲ್ಲಾ ಲಾರಿ ಮಾಲೀಕರ ಸಂಘವು ತಿಳಿಸಿದೆ. ಕೇಂದ್ರ ಸರ್ಕಾರವು ಇತ್ತೀಚೆಗೆ ಲೋಕಸಭೆಯಲ್ಲಿ ಭಾರತೀಯ ನ್ಯಾಯ ಸಂಹಿತೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಕಾನೂನನ್ನು ಮಂಡಿಸಿ ಅನುಷ್ಠಾನಗೊಳಿಸಿದ್ದು, ಇದರಿಂದ ಲಾರಿ ಮಾಲೀಕರಿಗೆ ಬಹಳಷ್ಟು ತೊಂದರೆಯುಂಟಾಗುತ್ತಿದೆ. ಚಾಲಕರು ಕೆಲಸಕ್ಕೆ ಬಾರದಂತೆ ಹೊರಗುಳಿಯುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹಾಗಾಗಿ ಕೂಡಲೇ ಈ ಕಾಯ್ದೆಯನ್ನ ವಾಪಸ್ಸು ಪಡೆಯಬೇಕು ಎಂಬುದು ಸೇರಿದಂತೆ ಇನ್ನಿತರೆ ಬೇಡಿಕೆಗಳು ಈಡೇರಿಸುವಂತೆ ಒತ್ತಾಯಿಸಿ ಜನವರಿ ಹದಿನೇಳರಿಂದ ಅನಿರ್ದಿಷ್ಟಾವಧಿ ಮುಷ್ಕರ ನಡೆಸಲಾಗುವುದು ಎಂದು ತಿಳಿಸಿದ tumakuru ಜಿಲ್ಲಾ ಲಾರಿ ಮಾಲೀಕರ ಸಂಘವು ಜಿಲ್ಲಾಧಿಕಾರಿಯವರಿಗೆ ಮನವಿ ಪತ್ರ ಸಲ್ಲಿಸಿದೆ.
ಕೇಂದ್ರ ಸರ್ಕಾರದವರು ಒಂದು ಲಾರಿ ಚಾಲಕರ ಬಗ್ಗೆ ಒಂದು ಕಾನೂನನ್ನು ರೂಪಿಸಿದ್ದಾರೆ ಹೊಸದಾಗಿ, ತ್ರೀ not four A ಅಂತ. ಅದನ್ನು ಹಿಟ್ ಅಂಡ್ ರನ್ ಅಂತ ಹೊಸದಾಗಿ ಕಾನೂನನ್ನು ತಿದ್ದುಪಡಿ ಮಾಡಿ ಆ ಕಾನೂನಿನಲ್ಲಿ ಡ್ರೈವರ್ ಹಿಟ್ ಅಂಡ್ ರನ್ ಗಾಡಿ ಬಿಟ್ಟು ಹೋದರೆ ಅವನಿಗೆ ಏಳು ವರ್ಷ ಕಠಿಣ ಸಜೆ ಮತ್ತು ಹತ್ತು ಲಕ್ಷ ದಂಡ ಅಂತ ಹೇಳಿದ್ದಾರೆ. ಇದು ಬಹಳ ಒಂದು ದುರಂತದ ವಿಷಯ ಅಂತ ಹೇಳ್ತೀನಿ. ಯಾಕಂದ್ರೆ ಈ ತರ ಕಾನೂನು ಮಾಡಿದ್ರೆ ಯಾರು ಚಾಲಕರುಗಳು ಲಾರಿ ಡ್ರೈವರ್ ಕೆಲಸಕ್ಕೆ ಹೋಗೋದಿಲ್ಲ. ಯಾಕಂದ್ರೆ ಏಳು ವರ್ಷ ಸಜೆ ಹತ್ತು ಲಕ್ಷ ದಂಡ ಅಂದ್ರೆ ಅವ್ರ ಹೆಂಡತಿ ಮಕ್ಳಿಗೆ ಯಾರು ಹಾಕ್ತಾರೆ? ಆದ್ರಿಂದ ನಾವು ಜಿಲ್ಲೆಯಾದ್ಯಂತ ಮತ್ತೆ ರಾಜ್ಯಾದ್ಯಂತ ಮತ್ತೆ ದೇಶಾದ್ಯಂತ ನಾಳೆ ಹದಿನೇಳನೇ ತಾರೀಕಿನಿಂದ ಲಾರಿ ಮಾಲೀಕರುಗಳು ಮತ್ತು ನಾವು ಚಾಲಕರುಗಳು ಸೇರಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಈ ಪ್ರತಿಭಟನೆಯಲ್ಲಿ ಎಲ್ಲ ಚಾಲಕರುಗಳೆಲ್ಲ ಬೆಂಬಲ ವ್ಯಕ್ತಪಡಿಸಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಆಟೋ ಚಾಲಕರುಗಳು ಮತ್ತೆ ಮ್ಯಾಕ್ಸಿ ಕ್ಯಾಬ್ ಚಾಲಕರುಗಳು ಮತ್ತೆ ಬಸ್ ಚಾಲಕರುಗಳು ಮತ್ತೆ ಖಾಸಗಿ ವಾಹನದ ಚಾಲಕರೆಲ್ಲ ಬೆಂಬಲ ವ್ಯಕ್ತಪಡಿಸ್ತಾ ಹೇಳ್ತಿದ್ದೀನಿ. ಈ ಸ ಇದ್ರ ಜೊತೆ ನಮ್ಮ tumakuru ಜಿಲ್ಲಾ ಮಾಲೀಕರುಗಳು ನಮಗೆ ಹೆಚ್ಚಿನ ಬೆಂಬಲ ವ್ಯಕ್ತಪಡಿಸಿದ್ದಾರೆ. ಈ ಪ್ರತಿಭಟನೆ ಪ್ರತಿಭಟನೆಯನ್ನು ನಾವು ಜೋರಾಗಿ ಮಾಡ್ತಾ ಇದ್ದೀವಿ. ಆದ್ರಿಂದ ತಾವೆಲ್ಲ ಸಹಕರಿಸಬೇಕಂತ ಕೋರ್ಕೊಂತಾ ಇದ್ದೀನಿ.
ಲಾರಿ ಮಾಲೀಕರ ಸಂಘದ ವತಿಯಿಂದ ಇವೇನು ಕೇಂದ್ರ ಸರ್ಕಾರ ಈ ಒಂದು ಕಾನೂನು ಮಾಡಿದೆ, ಇದು ಅವೈಜ್ಞಾನಿಕವಾದ ಕಾನೂನು ಅಂತ ನಾವು ಹೇಳಕ್ಕೆ ಇಷ್ಟಪಡ್ತೀವಿ. ಯಾಕೆ ಅಂತಂದರೆ ಇವತ್ತಿನ ದಿವಸ ಚಾಲಕರು ಹಿಟ್ ಆ್ಯಂಡ್ ರನ್ ಕೇಸ್ನ ಇವರು ಮಾಡಿಬಿಟ್ಟು ಏಕದಮ್ ಏಳು ಲಕ್ಷ ಸ ಏಳು ವರ್ಷ ಸಜೆ ಮತ್ತು ಹತ್ತು ಲಕ್ಷ ದಂಡ ಅಂತಂದರೆ ಯಾವುದೇ ಡ್ರೈವರ್ ಆಗಿರ್ಬೋದು, ಈಗ ಅಕಸ್ಮಾತ್ ಡಿ ಸಿ ಕಾರ್ ಡ್ರೈವರೇ ಆಗಿರ್ಬೋದು ಅಥವಾ ಮಿನಿಸ್ಟರ್ ಅವ್ರು ಓಡಾಡ್ತಾರಲ್ಲ, ಮಾಡಿದಾರಲ್ಲ ಕಾನೂನು, ಅವ್ರು ಓಡಾಡೋ ಕಾರು ಡ್ರೈವರೇ ಆಗಿರ್ಬೋದು, ಎಲ್ಲೋ ಒಂದು ಕಡೆ ಟಚ್ ಆಯಿತು ಅಂತಂದಾಗ ಹಿಟ್ ಆ್ಯಂಡ್ ರನ್ ಅಂತ ಕೇಸ್ ಬುಕ್ ಮಾಡಿದ್ರೆ ಅವನು ಆ ಒಬ್ಬ ಚಾಲಕ ಎಲ್ಲಿ ತಾನೆ ಹತ್ತು ಲಕ್ಷ ರೂಪಾಯಿ ಕಟ್ಟೋದಕ್ಕೆ? ಏಳು ವರ್ಷ ಅವ್ನು ಒಳಗಡೆ ಇದ್ರೆ ಅವ್ರ ಹೆಂಡತಿ ಮಕ್ಕಳನ್ನ ಯಾರು ಸಾಕ್ತಾರೆ? ಇವ್ರು ಸಾಕ್ತಾರೆ ಸರ್ಕಾರದವರು? ಇಲ್ಲ. ಆದ್ದರಿಂದ ಈ ಕಾನೂನು ಅವೈಜ್ಞಾನಿಕವಾಗಿದೆ. ದಯವಿಟ್ಟು ಕೇಂದ್ರ ಸರ್ಕಾರದವರು ಈ ಕಾನೂನನ್ನು ವಾಪಸ್ ತಗೋಬೇಕು, ವಾಪಸ್ ವಾಪಸ್ ತಗೊಳ್ಳೇಬೇಕು.
ಹಿಂಪಡಿಬೇಕು.
ನಮ್ಮ ಚಾಲಕರಿಗೆ ಅನುಕೂಲ ಮಾಡಿಕೊಡ್ಬೇಕು. ಇವತ್ತಿನ ದಿವಸ ಏನು ಚಾಲಕರೇ ಸಿಗ್ತಾ ಇಲ್ಲ. ನೀವು ನೋಡಿರ್ಬೋದು ಹೈವೇಗಳಲ್ಲಿ ಯಾವುದು ಬಸ್, ಎಲ್ಲ bus we are L bus ತಾಳಿ, ಮತ್ತೊಂದು ತಾಳಿ, ಯಾವುದೇ ತಾಳಿ, ಚಾಲಕರು ಬೇಕಾಗಿದ್ದಾರೆ, ಚಾಲಕರು ಬೇಕಾಗಿದ್ದಾರೆ ಅಂತ ಎಲ್ಲ ಕಡೆ ಬೋರ್ಡ್ ಆಗಿದೆ. ಆದ್ದರಿಂದ ಚಾಲಕರು ಸಿಗ್ತಾ ಇಲ್ಲ. ಚಾಲಕರು ಇರೋ ಚಾಲಕರನ್ನ ತಗೊಂಡೋಗಿ ಇವ್ರು ಒಳಗೆ ಕೂರಿಸ್ಕೊಂಡ್ರೆ ಚಾಲನೆ ಮಾಡೋರು ಯಾರು? ನೀವು ನಮ್ಮ ಮಂತ್ರಿಗಳೇ, ದಯವಿಟ್ಟು ನೀವೇನು ಕಾನೂನು ಮಾಡಿದ್ದೀರಾ, ನಿಮಗೆ ಚಾಲಕರು ಇರಲ್ಲ ನಾಳೆ ದಿವಸ. ನೀವು ಹಿಂಗೆ ಮಾಡ್ಕೊಂಡು ಹೋದ್ರೆ ನಿಮ್ಮನ್ನು ಓಡಾಡಿಸೋಕೆ ಈ ದೇಶದ ಪ್ರಧಾನಿ ಓಡಾಡೋಕ್ಕೂ ಚಾಲಕ ಬೇಕು, ರಾಷ್ಟ್ರಪತಿಯವರು ಓಡಾಡೋಕ್ಕೂ ಚಾಲಕ ಬೇಕು, ಇನ್ನು ಮುಖ್ಯಮಂತ್ರಿಗಳು ಓಡಾಡೋಕ್ಕೂ ಚಾಲಕ ಬೇಕು. ಈ ಥರ ನೀವು ಅವೈಜ್ಞಾನಿಕವಾಗಿ ಮಾಡಿದ್ರೆ ದಯವಿಟ್ಟು ಈ ಕಾನೂನನ್ನು ವಾಪಸ್ ತಗೊಳ್ಳೇಬೇಕು. ಯಾವುದೇ ಕಾರಣಕ್ಕೂ ನಾವು ಇದನ್ನು ಒಪ್ಕೊಳ್ಳೋದಿಲ್ಲ. ಆದ್ದರಿಂದ ಈ ನಾಳೆಯಿಂದ ಹದಿನೇಳು ತಾರೀಕಿಂದ ಇಡೀ ರಾಜ್ಯಾದ್ಯಂತ, ಇಡೀ ದೇಶಾದ್ಯಂತ ಈ ಒಂದು ಲಾರಿ ಮುಷ್ಕರವನ್ನು ಮಾಡ್ತಾ ಇದ್ದೇವೆ. ಈ ಲಾರಿ ಮುಷ್ಕರಕ್ಕೆ ಎಲ್ಲರೂ ಸಹ ಬೆಂಬಲ ಕೊಡಬೇಕು. ಯಾರು ಆಟೋ ರಿಕ್ಷಾ ಚಾಲಕರಾಗಿರ್ಬೋದು, ಖಾಸಗಿ ಚಾಲಕರಾಗಿರ್ಬೋದು, ಬಸ್ ಚಾಲಕರಾಗಿರ್ಬೋದು, ಮತ್ತು ಮ್ಯಾಕ್ಸಿ ಕ್ಯಾಬ್ ಚಾಲಕರಾಗಿರ್ಬೋದು, ಲಾರಿ ಚಾಲಕರು ಪ್ರತಿಯೊಬ್ಬರು ಸಹ ಎಲ್ಲ ಅಂದರೆ ಚಾಲಕ ಅಂದರೆ ಚಾಲಕನೇ. ಅಕಸ್ಮಾತ್ ನಾಳೆ ದಿವಸ ನಿಮ್ಮ ಮಗನೇ ಹೋಗಿ ಇದು ಟೂ ವೀಲರ್ ಯಾರಿಗೋ ಗುದ್ದು ಹೋಗ್ತಾನೆ, ಅವನು ಚಾಲಕನೇ, ಅವನ ಮೇಲೂ ಕೇಸ್ ಬುಕ್ ಮಾಡಬೇಕಾಗುತ್ತೆ. ಆದ್ದರಿಂದ ಇದು ಅವೈಜ್ಞಾನಿಕವಾಗಿದೆ. ದಯವಿಟ್ಟು ಈ ಇದು ಕಾಯ್ದೆನ ವಾಪಸ್ ಪಡಬೇಕು ಅಂತ ಎಲ್ಲರ ಮೂಲಕ ನಾವು ಇದನ್ನು ಅವ್ರಿಗೆ ತಿಳಿಸ್ಕೊಡ್ತಾ ಇದ್ದೀವಿ.
ಭಕ್ತಿಯಿಂದ ತಂದೆ ತಾಯಿಯನ್ನ ಪೂಜಿಸಿದರೆ ಸಮೃದ್ಧಿಯ ಜೀವನ ಪ್ರಾಪ್ತಿಯಾಗುತ್ತದೆ ಎಂದು ಕಲ್ಯಾಣ ಸ್ವಾಮಿಗಳು ತಿಳಿಸಿದರು. kurugodu ಪಟ್ಟಣದ ಸದಾಶಿವನಗರದ ರಾಘವಾಂಕ ಸ್ವಾಮಿಗಳ ಮಠದಲ್ಲಿ ಲಿಂಗೈಕ್ಯ ಶಿವಶರಣ ಗುರುಬಸವ ಮಹಾಸ್ವಾಮಿಗಳ ಐವತ್ತನೇ ವರ್ಷದ ಪುಣ್ಯಾರಾಧನೆ ಜರುಗಿದ್ದು, ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಕಲ್ಯಾಣ ಮಠದ ಸ್ವಾಮಿಗಳು ಮಾತನಾಡಿ, ಸ್ವಾಮಿಗಳು ಆದವರು ತಂದೆ ತಾಯಿಯರನ್ನ ಗೌರವದಿಂದ ಕಾಣುವುದು ಅಪರೂಪ. ಆದರೆ ಪ್ರಕೃತಿಯ ದೃಷ್ಟಿಯಿಂದಾದರೂ ಪ್ರತಿಯೊಬ್ಬರೂ ಅವರನ್ನ ಚೆನ್ನಾಗಿ ನೋಡಿಕೊಳ್ಳಬೇಕಾಗಿದೆ. ಜನ್ಮಕ್ಕೆ ಮೂಲ ತಂದೆ ತಾಯಿಗಳೇ, ಆದ್ದರಿಂದ ಉತ್ತಮ ಜೀವನ ಕಟ್ಟಿಕೊಂಡು ಅವರನ್ನ ಚೆನ್ನಾಗಿ ನೋಡಿಕೊಂಡು ಹೋಗಬೇಕಾಗಿದೆ ಎಂದು ತಿಳಿಸಿದರು. ಶ್ರೀಗಳ ಪುಣ್ಯಾರಾಧನೆ ಅಂಗವಾಗಿ ಗದ್ದುಗೆಗೆ ರುದ್ರಾಭಿಷೇಕ, ವಿಶೇಷ ಪೂಜಾ ವಿಧಿವಿಧಾನಗಳನ್ನು ನೆರವೇರಿಸಲಾಯಿತು. ಇದೇ ಸಂದರ್ಭದಲ್ಲಿ ಗಂಗೆ ಉತ್ಸವ ಮೆರವಣಿಗೆ ಜರುಗಿದ್ದು, ದೊಡ್ಡ ಬಸವೇಶ್ವರ ದೇವಸ್ಥಾನದಿಂದ ಪ್ರಾರಂಭಗೊಂಡ ಮೆರವಣಿಗೆ ಶ್ರೀಮಠದ ಆವರಣದಲ್ಲಿ ಸಮಾವೇಶಗೊಂಡಿತು. ವೀರಗಾಸೆ, ಸಮಾಳ, ಡೊಳ್ಳು, ಮಂಗಳವಾದ್ಯ, ಪೂರ್ಣಕುಂಭ, ಸುಮಂಗಳೆಯರ ಕಳಸ ಭಾಗವಹಿಸಿ ಮೆರವಣಿಗೆಯ ಮೆರುಗನ್ನ ಹೆಚ್ಚಿಸಿದ್ದವು.
ರಾಘವಾಂಕಜ್ಜವರು ಎಲ್ಲರೊಳಗೆ ಒಂದಾಗಿದ್ದರು. ಅವ್ರ ಸ್ವಭಾವ, ನಾನು ಸ್ವಾಮಿ, ನಾನು ಶಿವಾಚಾರ್ಯ, ನಾನು ಪಟ್ಟದೇವರು ಅಂತಕ್ಕಂಥದ್ದು ಇರಲಿಲ್ಲ. ಸಾಮಾನ್ಯ ಮನುಷ್ಯರಂಗೆ ಇದ್ದರು.
ಯೋಗಿಗಳು ಜ್ಞಾನಿಗಳು ಹೆಂಗಿರ್ತಾರಂದ್ರ ಬಟ್ಟೆಯಿಂದ ಲಕ್ಷ್ಯ ಇರೋದಿಲ್ಲ ಅವ್ರಿಗೆ, ಒಳಗಡೆ ತೊಳ್ಕೊಂಡಿರ್ತಾರೆ ಅವರು, ಹೊರಗಡೆ ಹೊರಗಡೆದ ಲೆಕ್ಕ ಇರೋದಿಲ್ಲ ಅವರಿಗೆ. ಆದ್ರೆ ಈ ಕಾಲ ಒಳಗಡೆ ನೋಡಂಗಿಲ್ಲ, ಹೊರಗಡೆ ನೋಡ್ತೈತಿ. ಜನ ಇಸ್ತ್ರಿ ಬಟ್ಟೆ ಹಾಕೊಳ್ಳೋದು, ಗಂಜಿ ಬಟ್ಟೆ ಹಾಕೊಳ್ಳೋದು, ಮತ್ತು ಏನೇನೋ ಎಲ್ಲ ಅಲಂಕಾರ ಮಾಡ್ಕೊಳ್ಳೋದೆಲ್ಲ ಹೊರಗೆ ಚಂದ ಕಾಣೋದು ಆಗೈತಿ. ಆದ್ರೆ ಭಗವಂತ ಮ್ಯಾಲಿಂದ ನೋಡೋದಿಲ್ಲ, ಒಳಗಿಂದ ನೋಡ್ತಾನೆ. ನೀರು ಬಂಗಾರದ ಪಾತ್ರೆದಾಗಿದ್ರು ನೀರೇ, ಗಡಿಗೆ ಆಗಿದ್ರು ನೀರೇ. ಆದ್ರೆ ನೀರಿಗೆ ಭಾಳ ಮಹತ್ವ ಇದೆ ಆಗಲಿ, ಬಂಗಾರಕ್ಕೆ ಮಹತ್ವವನ್ನು ಇರೋದಿಲ್ಲ. ಅದಕ್ಕೆ ಸಾಮಾನ್ಯವಾಗಿ ಸ್ವಾಮಿಗಳಾದವರು ತಂದೆ ತಾಯಿಗಳನ್ನ ಇಷ್ಟು ಗೌರವದಿಂದ ಕಾಣೋದು ಅಪರೂಪ. ಆದರೆ ಪ್ರಾಕೃತಿಕ ಗುಣಧರ್ಮದಿಂದ ಇದು ಮಾಡಬೇಕು. ತಂದೆ ತಾಯಿ ಇಲ್ಲದೆ ನಾವ್ಯಾರು ಕೂಡ ಬರ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಜನ್ಮಕ್ಕೆ ಮೂಲ ತಂದೆ ತಾಯಿಗಳು. ಅವರಿಗೆ ನಾವು ಸರಿಯಾದ ರೀತಿಯಲ್ಲಿ ಬದುಕಿದ್ದಾಗ ನೋಡ್ಕೊಳ್ತಕ್ಕಂಥದ್ದು ನಿಜವಾದ ಆಚರಣೆ. ಫೋಟೋ ಇಟ್ಟು ಮಾಡೋದು ಅದು ಗೌರವ ಸೂಚಕವಾಗಿರ್ತಕ್ಕಂಥದ್ದು. ಹೀಗಾಗಿ ಇವತ್ತು ಅಕ್ಕೋರು ಭಾಳ ಚಂದ ಹೇಳಿದ್ರೆಲ್ಲ, ಸಮಯ ಭಾಳ ತಗೊಂಡು ನಾನು ಅದು ಪಾಪ ಅವರಿಗೆ ಎಲ್ಲೋ ಒಂದು ಕಡೆ ಮುಜುಗರ ಆಗಾಕತೈತಿ. ಆದ್ರೆ ಬಿಡಿಸಿ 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 ಈಗಿನ ಸಮಯ ಸಂದರ್ಭ ಜನಗಳು ಇಲ್ಲ, ಸಂಬಂಧಗಳಿಗೆ ಬೆಲೆನೇ ಇಲ್ಲ, ಪದಗಳಿಗೆ ಬೆಲೆಗಳಿಲ್ಲ ಅನ್ನಂಗೆ ಆಗ್ಬಿಟ್ಟೈತಿ. ನಾವು ನಿನ್ನ ಇಷ್ಟೊತ್ತಿಗೆ ಮಹಾರಾಷ್ಟ್ರ ಕೊಲ್ಲಾಪುರ ಮಹಾಲಕ್ಷ್ಮಿ ಕೇಳಿರಲಿಲ್ಲ, ಅಲ್ಲಿ ಒಂದು ಕನ್ನೇರಿ ಮಠ ಅಂತ ಐತಿ. ಆ ಕನ್ನೇರಿ ಮಠದಾಗ ಒಂದು ಹತ್ತು ಹದಿನೈದು ಸಾವಿರ ಜನ ರೈತರು, ಒಂದು ಐದುನೂರು ಜನ ಮಠಾಧೀಶರು. ನಾವು ವೇದಿಕೆ ಮೇಲೆ ಕನ್ನೇರಿ ಮಠದ ಸ್ವಾಮೀಜಿಯವರು, ಸುತ್ತೂರು ಸ್ವಾಮೀಜಿಯವರು, ಮತ್ತೆ ಬ್ರಾಹ್ಮಣ ಉಡುಪಿ ಸ್ವಾಮೀಜಿಯವರು ಎಲ್ಲರೂ ವೇದಿಕೆ ಮೇಲೆ ಇದ್ದೀವಿ. ಈ ಸಂಘಟನೆ ಮಾಡಲಿಕ್ಕೆ ನಾವು ಎರಡು ತಿಂಗಳು ನಿದ್ದೆ ಮಠ ನೋಡೇ ಇಲ್ಲ. ಈ ಸಂಘಟನೆ ಇದು ಯಾಕ ಇಷ್ಟು ಕಷ್ಟಪಟ್ಟು ಮಾಡಿದೀವಿ ಅಂತಂದ್ರ, ಅಕ್ಕೋರು ಹೇಳಿದ್ರಿಂದ ಇವು ನೆನಪು ಹಾಕೋದು. ನಮಗೆ ಭಾಳ ಜನ ಭಾಷಣ ಮಾಡ್ತಾರೆ, ಬರೀ ಹೇಳೋದು ಮಾಡ್ತಾರೆ, ಆಚಾರದಲ್ಲಿ ಏನೇ ಇರೋದಿಲ್ಲ. ಅದರಲ್ಲಿ ಕನ್ನೇರಿ ಮಠದ ಸ್ವಾಮೀಜಿಯವರು ಸುಮಾರು ನೂರು ಎಕರೆಯಲ್ಲಿ ಸಾವಯವ ಕೃಷಿಯನ್ನು ಮಾಡ್ಯಾರ. ನೀವಿಲ್ಲ ರೈತರಿದ್ದೀರಿ ಇಲ್ಲಿ, ಅಲ್ಲಿ ರೈತರು ಹದಿನೈದು ಸಾವಿರ ಜನ ಬಂದಿದ್ರು, ಈ ಭಾಗದವರು ಬಂದಿರ್ತಾರೆ.
ಇದಾಗಿತ್ತು ಇಂದಿನ Kannada Nadu news. ಇದು ಕನ್ನಡಿಗರ ನಾಡಿಮಿಡಿತ. ನಮಸ್ಕಾರ.